ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಸುಂದರವಾದ ಹೂಗಳಿಂದ ಒಂದು ದಿಂಡನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹೂನ ಹೇಗೆ ದಿಂಡನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹುಲ್ಲನ್ನು ತಗೊಂಡಿದ್ದೀನಿ. ನಂತರ ಹೀಗೆ ಎರಡು ಹೂವನ್ನು ಇಟ್ಬಿಟ್ಟು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಮಾಮೂಲಿ ಹೂ ಕಟ್ತೀವಲ್ಲ ಅದೇ ರೀತಿಯಲ್ಲಿ ನೋಡಿ, ಹೀಗೆ ಹೀಗೆ ಸ್ವಲ್ಪ ಅಂದರೆ ತುಂಬ ಟೈಟಾಗಿ ಎಳ್ಕೋಬಾರ್ದು, ಅಂದರೆ ಇದು ಸಾಫ್ಟಾಗಿರತ್ತೆ ಹೂವು. ಹಾಗಾಗಿ ನಂತರ ನೋಡಿ ಹೀಗೆ ಅಂದರೆ ಹಿಂದಿನ ಹೂವಿನ ಜೊತೆಗೆ ಈಗಿಟ್ಟಿರೋ ಹೂವನ್ನು ಸೇರಿಸ್ಕೊಂಡು ಒಂದು ರೌಂಡ್ ಸುತ್ತು ಬಿಟ್ಟು ಮೇಲ್ಗಡೆ ತೊಟ್ಟಿನ ಭಾಗ ಇರತ್ತಲ್ಲ ಅದಕ್ಕೆ, ಅಂದರೆ ಅದು ಅಷ್ಟೇ, ಹಿಂದಿನ ಹೂವಿನ ತೊಟ್ಟು ಇವಾಗ ಇಟ್ಟಿರೋ ಹೂವಿನ ತೊಟ್ಟು ಎರಡು ಸೇರಿಸ್ಕೊಂಡು ನಾಟನ್ನು ಹಾಕ್ಕೋಬೇಕು. ನಂತರ ನೋಡಿ ಸ್ವಲ್ಪ ಹೀಗೆ ಅಗಲ ಮಾಡ್ಕೊಂಡ್ಬಿಟ್ಟು ನಿಮಗೆ ಕಟ್ಟು ಹಾಕೋದ್ರಿಂದ ನಿಮಗೆ ಚೆನ್ನಾಗಿ ಬರುತ್ತೆ. ಆದರೆ ಹುಲ್ಲನ್ನು ನಾವೇನು ತೊಗೊಂಡಿರ್ತೀವಿ ಅದು ಸ್ವಲ್ಪ ತೆಳುವಾದ ಹುಲ್ಲನ್ನು ತಗೋಬೇಕಾಗತ್ತೆ. ತುಂಬ ದಪ್ಪ ಇರೋ ಹುಲ್ಲನ್ನಾದರೆ ಅಷ್ಟೊಂದು ಚೆನ್ನಾಗಿ ಕಟ್ಟೋದಕ್ಕೆ ಬರೋದಿಲ್ಲ. ಅಂದರೆ ಹುಲ್ಲನ್ನೇ ಈ ಹೂವಿನಗಿಂತ ಜಾಸ್ತಿ ದಪ್ಪ ಆಗಿಬಿಡತ್ತಲ್ಲ, ಹಾಗಾಗಿ ನೋಡಿ ಇದೇ ರೀತಿಯಲ್ಲಿ ನಾನು ಮುಂದೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಹಿಂದೆ ತಿರುಗಿಸಿದಾಗ ಈ ರೀತಿ ಕಾಣಿಸುತ್ತೆ. ಮತ್ತೆ ಹೂನ ಇಟ್ಬಿಟ್ಟು ಹೀಗೆ ಕಟ್ತಾ ಹೋಗ್ತಾಯಿದ್ದೀನಿ.
ಈಗ ನೋಡಿ, ನಾನು ಇಷ್ಟು ದಿಂಡನ್ನು ಕಟ್ಟಿದ್ದೀನಿ. ಅಂದರೆ ತುರುಬಿಗೆ ಕರೆಕ್ಟ್ ಆಗತ್ತೆ ಇದು. ನೀವು ದೇವರಿಗೆ ಹಾಕೋದಲ್ಲ ಆದರೆ ಇನ್ನು ಉದ್ದನೆಯ ಹಾರವನ್ನು ರೀತಿಯಲ್ಲಿ ಮಾಡ್ಕೋಬೋದು. ನೋಡಿ, ಈ ಎಕ್ಸ್ಟ್ರಾ ನಾವು ಸ್ವಲ್ಪ ದಾರನ ಬಿಟ್ಕೊಂಡು ಹೀಗೆ ನಾಟನ್ನು ಸಹ ಹಾಕ್ಕೋಬೋದು. ಎರಡು ದಾರವನ್ನು ಸೇರಿಸ್ಬಿಟ್ಟು ಅದು ಸಹ ಚೆನ್ನಾಗಿರತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುರುಬಿನ ಅಲಂಕಾರಕ್ಕಂತೂ ಪರ್ಫೆಕ್ಟಾಗಿ ಇರತ್ತೆ. ಮತ್ತು ಇದರ ಮೊಗ್ಗು ಸಹ ಸಿಗತ್ತೆ. ಮೊಗ್ಗಿನಲ್ಲೂ ಸಹ ನಾವು ಇದೇ ರೀತಿಯಲ್ಲಿ ದಿಂಡನ್ನು ರೆಡಿ ಮಾಡ್ಕೋಬೋದು. ನೋಡಿ, ರೌಂಡ್ ಶೇಪಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಈ ರೀತಿ ರೌಂಡ್ ಶೇಪಲ್ಲಿ ನಾವು ಮಾಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಬಿಳಿಯ ಗುಲಾಬಿ ಹೂಗಳನ್ನು ಹೂವೊಂದನ್ನು ಇಟ್ಬಿಟ್ರೆ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ಇಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಸಹ ಒಮ್ಮೆ ಈ ರೀತಿಯ ದಿಂಡನ್ನು ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye, thank you.